ಕಾಸ್ಟಿಂಗ್ ಆಗಿಲ್ಲ, ನೀವೇನು ಬಂದ ಬಂದಾಡ್ತೀರ?
ಶಾಂತಿಯ ಪ್ರತಿಜ್ಞೆಗಳನ್ನ ಇವಾಗ ನಾವೆಲ್ಲರೂ ಮಾಡೋಣ. ಎಲ್ಲರೂ ಬಲಗೈಯನ್ನ ಮುಂದಕ್ಕೆ ಚಾಚು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ
ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ
ಶಿವ ಜಯಂತಿಯಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡ್ತಾ ಇದ್ದೀವಿ.
ಜಯಂತಿಯಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡ್ತಾ ಇದ್ದೀವಿ.
ಸದಾ ಪರಮಾತ್ಮನ ಸ್ನೇಹದಲ್ಲಿ
ಸದಾ ಪರಮಾತ್ಮನ ಸ್ನೇಹದಲ್ಲಿ ಸಮಾವೇಶ ಆಗ್ತಾ
ಸಮಾವೇಶ ಆಗ್ತಾ ಮನಸ್ಸಿನ ಮೇಲೆ ವಿಜಯಿಗಳಾಗಿ ಎಲ್ಲರನ್ನ ಸಂತುಷ್ಟರನ್ನಾಗಿ ಮಾಡ್ತೀವಿ.
ಹಾಗೂ ಎಲ್ಲರನ್ನ ಸಂತುಷ್ಟರನ್ನಾಗಿ ಮಾಡ್ತೀವಿ.
ಪ್ರತಿಯೊಂದು
ಪ್ರತಿಯೊಂದು
ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರ ಜೊತೆಯಲ್ಲಿ ಮಧುರತ ಸಂಪನ್ನ
ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರ ಜೊತೆಯಲ್ಲಿ ಮಧುರತ ಸಂಪನ್ನ ಸಂಪನ್ನರಾಗಿ ಎಲ್ಲರ ಜೊತೆಯಲ್ಲಿ
ಸಂಪನ್ನರಾಗಿ ಎಲ್ಲರ ಜೊತೆಯಲ್ಲಿ ಸಂಪನ್ನ ವ್ಯವಹಾರವನ್ನ ಮಾಡ್ತಾ
ಸಂಪನ್ನ ವ್ಯವಹಾರವನ್ನು ಮಾಡ್ತಾ
ಸನ್ಮಾನದಾಯ.
ಅಕ್ಕ, ನೀವು ಸ್ವಲ್ಪ
ಸರಿ, ಕಟ್ಟಿ.
ರಾಜಕೀಯ ಶುರು ಕರ್. ರೂಪಕರ
ಬಿಡಿ ಬಿಡಿ.
ಅನ್ನೋದ್ರ.
ಬಾ ನಂದಿ ರಾಜೇಶ್.
ಬಟ್ಟೆಗೆ ತಗೋಬನ್ನಿನಾ?
ಸಮಸ್ತ ಜನತೆಗೆ ರಾತ್ರಿಯ ಶುಭಾಶಯ. ಶಿವನ ಆಶೀರ್ವಾದ ಇಡೀ ಮನುಕುಲಕ್ಕೆ ಒಳ್ಳೆಯದಾಗಲಿ. ಶಾಂತಿ, ನೆಮ್ಮದಿ, ಸೌಹಾರ್ದತೆ, ಪ್ರೀತಿ, ವಿಶ್ವಾಸಗಳನ್ನು ಈ ಸಮಾಜದಲ್ಲಿ ತುಂಬಲಿ ಭಗವಂತ. ಇವತ್ತಿನ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಈ ಒಂದು ಸಂಸ್ಥೆಯಿಂದ ಶಿವನ ಧ್ವಜಾರೋಹಣ ಮಾಡಿ ಇವತ್ತು ಆ ಒಂದು ಬಾಬಾ ಅವರ ಆಶೀರ್ವಾದ ಎಲ್ಲರ ಮೇಲೂ ಇದ್ದು ಎಲ್ಲರೂ ಕೂಡ ಮಳೆ, ಬೆಳೆ, ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸವನ್ನು ಸಂಪೂರ್ಣವಾಗಿ ಇಲ್ಲಿ ಸ್ಥಾಪನೆ ಮಾಡಲಿ ಅಂತೇಳಿ ಬಾಬಾ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ, ಶಿವನ ಆಶೀರ್ವಾದ ಸರ್ವರಿಗೂ ಇರಲಿ ಅಂತ ಕೋರ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಸಮಸ್ತ ನಾಗರಿಕರಿಗೂ ಸಮಸ್ತ ಜನತೆಗೂ ಆ ಬಾಬಾ ಮತ್ತು ಶಿವನ ಆಶೀರ್ವಾದ ಇರಲಿ ಅಂತಂದು ಕೋರ್ತಾ ಇದ್ದೀನಿ.
ಓಂ ಶಾಂತಿ, ಓಂ ಶಾಂತಿ. ವಿಶ್ವ ಶಾಂತಿಗಾಗಿಯೇ ಈ ಸಂಸ್ಥೆ ಪರಮಾತ್ಮ ಬಂದು ಶಾಂತಿಗೋಸ್ಕರ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಪರಮಾತ್ಮ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸೃಷ್ಟಿಯಲ್ಲಿ ಅವತರಣಿಯಾಗಿ ಬಂದು ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಎಂಬತ್ತೊಂಬತ್ತು ವರ್ಷಗಳು ಆಯಿತು. ಅದಕ್ಕೆ ಇದು ತ್ರಿಮೂರ್ತಿ ಶಿವ ಜಯಂತಿ ಅಂತ ಇದನ್ನ ಕರೀಲಾಗುತ್ತೆ. ಪರಮಾತ್ಮ ಬಂದು ಸೃಷ್ಟಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳ ಮೂಲಕ ಈ ಒಂದು ಮಹಾನ್ ಕಾರ್ಯವನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಆ ಕಾರಣ ತಾವೆಲ್ಲರೂ ಸಹ ನಮ್ಮ ವಿಶ್ವದ ಎಲ್ಲ ಹ್ಮ್ ನಗರದ ವಿಶ್ವದ ಜನ ಸಾಮಾನ್ಯರೆಲ್ಲರೂ ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗಿ ಎಲ್ಲರೂ ಶಾಂತಿ ಪಡ್ಕೊಳ್ಳಿ, ಎಲ್ಲರೂ ಆರೋಗ್ಯ ಪಡ್ಕೊಳ್ಳಿ, ಎಲ್ಲರೂ ನೆಮ್ಮದಿಯಿಂದ ಜೀವನ ನಡೆಸಲಿ, ಎಲ್ಲರಿಗೂ ಪರಮಾತ್ಮನ ಆಶೀರ್ವಾದ ಸಿಗಲಿ, ಶಕ್ತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಬಂದು ಪರಮಾತ್ಮನ ಒಂದು ಜ್ಞಾನವನ್ನು ಪಡ್ಕೊಂಡು ರಾಜಯೋಗವನ್ನ ಕಲಿತು ಮನಸ್ಸಿನ ಮೇಲೆ ಮನೋವಿಕಾರಗಳ ಮೇಲೆ ಜಯಗಳಿಸಿ ಪರಮಾತ್ಮನ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ.
ಅಸತೋ ಮಾ
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಓಂ
ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲರೂ ಒಬ್ಬರ ಕೈ ಒಬ್ಬರ ಕೈ ಇಟ್ಕೊಂಡು ಹಂಗೇನೆ ಎಲ್ಲರೂ ಹಂಗೆ ಹಚ್ಚುತ್ತಾ ಇದ್ದೀವಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ.
ಅಷ್ಟೇ.
ಅಸತೋಮ ಸದ್ಗಮಯ ಅಂದ್ರೆ ಅಸತ್ಯದಿಂದ ಸತ್ಯದೆಡೆಗೆ ಕರ್ಕೊಂಡೋಗ್ಲಿಕ್ಕೆ ಪರಮಾತ್ಮ ಸೃಷ್ಟಿಯಲ್ಲಿ ಬಂದಿದ್ದಾರೆ. ತಮಸೋಮ ಜ್ಯೋತಿರ್ಗಮಯ ಅಂದ್ರೆ ಅಂದ್ರೆ ನಾವು ಈಗ ಈ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡೋಗಕ್ಕೆ ಈ ಜ್ಞಾನವನ್ನ ಪರಮಾತ್ಮ ನೀಡ್ತಾ ಇದ್ದಾರೆ. ಮತ್ತೆ ಇವಾಗ ನಾವು ಈ ಮೃತ್ಯು ಲೋಕದಿಂದ ಅಮರ ಲೋಕಕ್ಕೆ ಹೋಗ್ಲಿಕ್ಕೋಸ್ಕರ ಪರಮಾತ್ಮ ಈ ಜ್ಞಾನ ಕಸ್ತೂರಿ ಅಂದ್ರೆ ಜ್ಞಾನ ಕಸ್ತೂರಿ ಅಂದ್ರೆ ನಮ್ಮ ಆತ್ಮದಲ್ಲಿರುವಂತ ಮಲಿ ಮಲಿನತೆ ಎಲ್ಲ ತೊಳೆದು ಆ ನಮ್ಗೆ ಸುಜ್ಞಾನವನ್ನ ಕೊಟ್ಟು ಸತ್ಯ ಮಾರ್ಗವನ್ನ ತೋರಿಸಿ ಸದ್ಗತಿ ಎಡೆಗೆ ಕರ್ಕೊಂಡೋಗ್ಲಿಕ್ಕೋಸ್ಕರ ಸತ್ಯ ಗೀತಾ ಜ್ಞಾನವನ್ನ ಪರಮಾತ್ಮ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಭಗವದ್ಗೀತೆಯಲ್ಲೂ ಸಹ ಹೇಳಿದ್ದಾರೆ, ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅನಾಚಾರ, ಕೊಲೆ, ಮೋಸ, ಅನ್ಯಾಯ, ಪಾಪಕರ್ಮಗಳು ಹೆಚ್ಚಾಗುತ್ತೆ, ಆವಾಗ ನಾನು ಸೃಷ್ಟಿಗೆ ಬರ್ತೀನಿ ಅಂತ. ಈಗ ಅಧರ್ಮ ಅನ್ನೋದು ಏನ್ ಏನಾಗ್ತಿದೆ, ಆ ಕುಣಿತಾ ಇದೆ ಹಂಗೇನೇನೆ.
ಅಂದ್ರೆ ಪರಮಾತ್ಮ ಬಂದು ಇವಾಗ ಅಂದ್ರೆ ಗುಪ್ತ ರೂಪದಲ್ಲಿ ಈಗ ಪಾಂಡವರ ಐದು ಜನ ಇದ್ರು, ಕೌರವರು ನೂರ ಒಂದು ಜನ ಅಥವಾ ಅಕ್ಷೋಹಿಣಿ ಸೈನ್ಯ ಇತ್ತು ಅಂತ ನಾವೇನ್ ಕೇಳಿದೀವಿ. ಗುಪ್ತವಾಗಿ ಪರಮಾತ್ಮ ಜ್ಞಾನ ಕೊಟ್ಟು ನಮಗೆ ರಾಜಯೋಗ ಕಲಿಸಿ ನಮ್ಮ ಮನಸ್ಸನ್ನ ರಾಜ ಮಾಡುವಂತ ಯೋಗ, ಪರಮಾತ್ಮನ ಜೊತೆಯಲ್ಲಿ ಸಂಬಂಧ ಜೋಡಿಸೋದು, ಸರ್ವಶಕ್ತಿಗಳನ್ನ ಪಡ್ಕೊಂಡು ನಾವು ಮಾಡಿರೋ ಪಾಪಗಳು ಕಳ್ಕೊಳ್ಳೋಕೆ ಪಾಪಕಟೇಶ್ವರ ಪರಮಾತ್ಮ ಸೃಷ್ಟಿಗೆ ಬಂದು ಈ ಒಂದು ಜ್ಞಾನವನ್ನ ಕೊಟ್ಟು ಆತ್ಮಶುದ್ಧಿ ಮಾಡ್ತಾ ಇದ್ದಾರೆ. ಆತ್ಮದ ಮಲಿನತೆಯನ್ನ ಕಳ್ಕೊಳ್ದೆ ನಾವು ಶರೀರನ ತೊಳ್ಕೊಂಡ್ರು ಏನು ಲಾಭ ಇಲ್ಲ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಶರೀರದ ತೊಳ್ಕೊಳ್ಳೋದ್ರ ಜೊತೆಗೆ ಅಂದ್ರೆ ಶರೀರಕ್ಕೆ ಏನು ನಾವು ಎಲ್ಲೆಲ್ಲೋ ಹೋಗಿ ಗಂಗಾ ಸ್ನಾನ ಮಾಡ್ತೀವಿ, ಪಾವನ ಆಗ್ತೀವಿ ಅಂತ, ಅಂದ್ರೆ ನೀರಿನಿಂದ ಯಾರು ಪಾವನ ಆಗಲ್ಲ. ಜ್ಞಾನ ಸ್ನಾನ ಮಾಡಿಸಿ ಆತ್ಮ ಶುದ್ಧಿ ಮಾಡ್ಕೊಂಡಾಗ ಆತ್ಮ ಪಾವನ ಆಗಿ ಪರಮಾತ್ಮನ ಹತ್ರ ಹೋಗೋಕೆ ಮುಕ್ತಿ, ಜೀವನ್ ಮುಕ್ತಿಯನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ದಾರಿ ಸಿಗುತ್ತೆ. ಒಂದೊಂದು ಎತ್ಕೊಂಡು ಹೋಗ್ತೀನಿ. ಈ ಕ್ಯಾಂಡಲ್ಲು ಎಲ್ಲರೂ ಒಂದೊಂದು ಹಚ್ಚಿ ಆಮೇಲೆ ಅಲ್ಲಿ ಬೋರ್ಡ್ ಮೇಲೆ ಬೋರ್ಡ್ ಹತ್ರ ನೋಡಿ, ಅದು ಗುಣಗಳಿದೆ ನಮ್ಮಲ್ಲಿ, ಆತ್ಮ ಆತ್ಮದ ಒರಿಜಿನಲ್ ಗುಣಗಳು, ಆ ಗುಣಗಳಲ್ಲಿ ಬರೆಯಲಾಗಿದೆ. ಅದನ್ನು ಓದ್ಕೊಂಡ್ರೆ ಸರ್ವ ಧರ್ಮದವ್ರಿಗೂ ಪರಮಾತ್ಮ ಒಬ್ಬರೇ ಅಂತ ಅಲ್ಲಿ ಚಿತ್ರ ಇದೆ, ಜ್ಯೋತಿ ಸ್ವರೂಪ ಅಂದ್ರೆ ಪರಮಾತ್ಮ. ಓಂ ಶಾಂತಿ, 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 ಓಂ ಶಾಂತಿ. ಮಕ್ಕಳಿಗೂ ಖುಷಿ ಆಗುತ್ತೆ. ಅದು ದೈವಿ ಗುಣಗಳ ಸಂಕೇತ. ಸುಖ, ಶಾಂತಿ, ಆನಂದ, ಪ್ರೇಮ, ಜ್ಞಾನ, ಗುಣ, ಶಕ್ತಿಗಳು ನಮ್ಮ ಆತ್ಮದಲ್ಲಿ ಒರಿಜಿನಲ್ ಕ್ವಾಲಿಟೀಸ್ ಇದೆಯಲ್ವಾ, ಆ ಗುಣಗಳ ಸಂಕೇತ ಇದು. ಓಂ ಶಾಂತಿ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಅದು ಹುಷಾರು, ತಲೆಗೆ ಬಿದ್ದೋಗ್ಬಿಡ್ತದೆ ಬಟ್ಟೆ ಮೇಲೆ.
ನೆನಪಿನಲ್ಲಿ ಮಾಡಿ ಆಶ್ರಮದಲ್ಲೇ ತಯಾರು ಮಾಡಿರುವಂತ ಕೇಕ್ ಇದು.
ಮಲ್ಯಣ್ಣ ಸ್ವಲ್ಪ ಸೈಡ್ ಬಾ.
ಇದು ಪರಮಾತ್ಮನಿಗೆ ಇಟ್ಟಿರುವಂತ ಪರಮಾತ್ಮನ ನೆನಪಿನಲ್ಲಿ ಮಾಡಿ ಎಲ್ಲ ಮಕ್ಕಳಿಗೂ ಶಕ್ತಿ ಸಿಗ್ಲಿ.
ಈ ಕಡೆ ಬಾ ಸ್ವಲ್ಪ.
ಕೇಕು ತಿಂದಾಗ ಹೇಗೆ ಬಾಯಿ ಸಿಹಿ ಆಗುತ್ತೋ ಹಾಗೆ ನಮ್ಮ ಜೀವನನೂ ಮಧುರ ಆಗ್ಲಿ, ಸಿಹಿ ಆಗ್ಲಿ, ಎಲ್ಲರಲ್ಲೂ ದೈವಿ ಗುಣಗಳಿಂದ ಸಂಪನ್ನ ಆಗ್ಲಿ. ಈಗ ರಾಮರಾಜ್ಯ ತಯಾರು ಮಾಡಕ್ಕೆ ರಾಮ ಪರಮಾತ್ಮ ಬಂದಿದ್ದಾರೆ ನಮ್ಮ ಜೀವನವನ್ನ ಸಂಪನ್ನ ಮಾಡ್ಲಿಕ್ಕೋಸ್ಕರ. ಅದಕ್ಕೋಸ್ಕರ ಇವತ್ತು ಸಂಕಲ್ಪ ಮಾಡೋಣ ಎಲ್ಲರನ್ನು. ಅಂದ್ರೆ ಕೇಕು ತಿಂದಾಗ ನಮ್ಮ ಜೀವನ ಯಾವ ರೀತಿ ಬಾಯಿ ಸಿಹಿ ಆಗುತ್ತೋ ನಮ್ಮ ಜೀವನನೂ ಅದೇ ತರ ಸಿಹಿ ಆಗ್ಲಿ ಅಂತ ಹೇಳ್ಬಿಟ್ಟು. ಹ್ಮ್
ಕಟ್ ಮಾಡಿ ಇಟ್ಕೊಳ್ಳಿ.
ಎಲ್ಲರೂ ಸಂಕಲ್ಪ ಮಾಡ್ರಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಓಂ ಶಾಂತಿ,
ನೋಡಿ, ಸ್ವದರ್ಶನ ಚಕ್ರ ಯಾವ ರೀತಿ ತಿರುಗ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ. ಓಂ ಶಾಂತಿ,
ಸ್ವದರ್ಶನ ಚಕ್ರದಲ್ಲಿ ಬಿಂದು ಬಿಂದು ಇಡ್ತಾರಲ್ವಾ, ಅಂದ್ರೆ ಬಾಬಾ ಬಿಂದು, ನಾವು ಆತ್ಮಗಳ ಬಿಂದು. ಡ್ರಾಮಾದಲ್ಲಿ ಏನೆಲ್ಲ ಸೀನ್ಗಳು ನಡೆಯುತ್ತೋ ಎಲ್ಲ ಡ್ರಾಮಾದಲ್ಲಿ ಪ್ರತಿಯೊಂದು ಸೀನ್ಗಳನ್ನ ಸಾಕ್ಷಿಯಾಗಿ ನೋಡ್ತಾ ನಾವು ಆ ಪರಿಸ್ಥಿತಿಗಳು ಬಂದಾಗ ಎದುರ್ಕೊಳ್ಳದಂಗೆ ಧೈರ್ಯವಾಗಿ ಎದುರಿಸ್ಬೇಕು ಅಂತ ಹೇಳ್ಬಿಟ್ಟು ಪರಮಾತ್ಮ ತಿಳಿಸ್ಕೊಡ್ತಾರೆ.
ಓಂ ಶಾಂತಿ.
ಓಂ ಶಾಂತಿ. ಈಗ ಎಲ್ಲರೂ ನೋಡಿ ಕೇಕು ತಿಂದು ನಮ್ಮ ಬಾಯಿ ಸಿಹಿ ಮಾಡಿಕೊಂಡು ಎಲ್ಲರೂ ಪ್ರಸಾದ ತಗೊಂಡು ವರದಾನಗಳು ಇದೆ ಬಾಬಂದು.
ಅಕ್ಕ ವರದಾನ ಕೊಡಿ, ಅಲ್ಲಿ ವರದಾನ ಇದೆ. ಅಣ್ಣವರೇ ಓಂ ಶಾಂತಿ, ಓಂ ಶಾಂತಿ,
ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ. ಅಣ್ಣವ್ರೆ ವರದಾನಗಳು ಕೊಡ್ರಿ ಅಣ್ಣವ್ರೆ.
ಹ್ಞೂ ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ. ಇದು ಒಂದೊಂದು ತಗೊಳ್ಳಿ ಒಂದು ಸ್ವಲ್ಪ ಅಣ್ಣವ್ರೆ. ಓಂ ಶಾಂತಿ.
ಓಕೆ.
ಅಜಯ್.
ಶಿವ ಪಾರ್ವತಿ. ಓಕೆ, ಆಯ್ತಪ್ಪ.
ಅಂದರೆ ಅರ್ಥ ಅಂತ ಒಂದು ಕಡೆ ಹೇಳ್ತೀವಿ, ಹಣೆ ಬರ ಬರೆದ್ರು ಅಂತ ಹೇಳ್ತೀವಿ. ಅಂದರೆ ನಮ್ಮೆಲ್ಲರ ಹಣೆ ಬರ ಯಾವಾಗ ಬರೀತಾರೆ ಅಂದರೆ ಕಲಿಯುಗದ ಅಂತಿಮ ಸಮಯದಲ್ಲಿ ನಿರಾಕಾರ ಪರಮಾತ್ಮ ಇವ್ರ ಶರೀರದಲ್ಲಿ ಬಂದು ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿ ಈ ಒಂದು ಜ್ಞಾನ ರಾಜಯೋಗವನ್ನು ಕಲಿಸ್ಕೊಡ್ತಾ ಇದ್ದಾರೆ ಅಣ್ಣವರೇ. ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪರಮ ಕ್ಲಾಸ್ ನಡೆಯುತ್ತೆ ಅನ್ನೋದು, ಮುರಳಿ ಕ್ಲಾಸ್. ವಿಶ್ವವಿದ್ಯಾಲಯ ಈಶ್ವರೀಯ ವಿಶ್ವವಿದ್ಯಾಲಯ ಅಂದರೆ ಈಶ್ವರನೇ ಬಂದು ಈ ಸಂಸ್ಥೆಯಲ್ಲಿ ಓದಿಸ್ತಾ ಇದ್ದಾರೆ. ವಿದ್ಯಾಲಯ ಅಂದರೆ ನಮಗೆ ಗೊತ್ತಾಗುತ್ತೆ, ಅಂದರೆ ಸ್ಕೂಲು. ಇದು ಭಗವಂತನ ಸ್ಕೂಲ್ ಅಣ್ಣವ್ರೆ. ನಮ್ಮದು ನೂರ ನಲವತ್ತ ಏಳು ದೇಶಗಳಲ್ಲಿ ನಮ್ಮದು ಸಂಸ್ಥೆ ನಡೀತಾ ಇದೆ. ಭಾರತದಲ್ಲಿ ಅಷ್ಟೇ ಅಲ್ಲ, ಅಂದರೆ ನೂರ ನಲವತ್ತೇಳು ದೇಶಗಳಲ್ಲಿ ನಮ್ಮ ಕಣ್ ಅಂದರೆ ಫಾರಿನ್ ಕಂಟ್ರಿ ಹೊರಗಡೆ ಎಲ್ಲನೂ ಔಟ್ ಆಫ್ ಕಂಟ್ರಿಗಳೆಲ್ಲನೂ ಇದು ಸಂಸ್ಥೆ ನಡೀತಾ ಇದೆ. ಅಂದರೆ ಇದು ಸ್ವಯಂ ಪರಮಾತ್ಮನೇ ನಡೆಸ್ಕೊಂಡು ಹೋಗಿರ್ತಾ ಇರುವಂಥ ಸಂಸ್ಥೆ ಇದು. ಅಂದರೆ ಭಗವಂತ ಓದಿಸ್ತಿದ್ದಾರೆ, ನಮ್ಮಲ್ಲಿ ದೈವಿ ಗುಣಗಳ ಧಾರಣೆ ಮಾಡಿಸ್ತಾ ಇದ್ದಾರೆ. ಈ ರಾಜಯೋಗ ಬಹಳ ಬಹಳ ಅವಶ್ಯಕತೆ ಇದೆ ಅನ್ನೋರೆ, ತುಂಬ ಅವಶ್ಯಕತೆ ಇದೆ. ಯಾಕೆಂದರೆ ನಾವು ದೇವಸ್ಥಾನಗಳಲ್ಲಿ ಹುಡುಕ್ತಾ ಇದ್ದೀವಿ ಪರಮಾತ್ಮನನ್ನ. ಅಂದರೆ ನಮ್ಮ ಭಕ್ತಿಗೆ ಫಲನೇ ಜ್ಞಾನ, ಜ್ಞಾನದಿಂದ ಮುಕ್ತಿ ಜೀವನ್ ಮುಕ್ತಿ ಕೊಡಲಿಕ್ಕೆ ಪರಮಾತ್ಮ ಬಂದಿದ್ದಾರೆ. ಅಂದರೆ ಭಕ್ತಿಯಲ್ಲಿ ಹುಡುಕ್ತಿದ್ದೀವಿ, ಜ್ಞಾನದಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಯಾರನ್ನ ಹುಡುಕ್ತಿದ್ವೋ ಜನ್ಮ ಜನ್ಮಾಂತರದಿಂದ ಅವ್ರನ್ನ ಪಡ್ಕೊಂಡ ಮೇಲೆ ನಾವು ಜಗತ್ತು ಪಡ್ಕೊಂಡಂಗೆ. ಜಗತ್ ಪಿತ, ಜಗತ್ ಒಂದ, ಜಗತ್ ಮಾನ್ಯ, ಜಗತ್ ರಕ್ಷಕ ಪರಮಾತ್ಮ ಸೃಷ್ಟಿಗೆ ಬಂದು ಈ ಜ್ಞಾನ ಕೊಡ್ತಾ ಇದ್ದಾರೆ. ಬಾಬಾವರು ಭ್ರುಕುಟಿ ಮಧ್ಯದಲ್ಲಿ ಬಂದು ಈ ಜ್ಞಾನವನ್ನ ಕೊಡ್ತಿದ್ದಾರೆ. ಅಂದ್ರೆ ಶಂಕರ ಅಂದ್ರೆ ತಪಸ್ ಮಾಡುವಂಥವ್ರು, ತಪಸ್ಸಿಗೆ ಫಲ ಕೊಡೋರು ಶಿವ. ಪವಿತ್ರಾಣಾಯ ಸಾಧುನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಅಂದ್ರೆ ಗಳನ್ನು ಉದ್ಧಾರ ಮಾಡಕ್ ನಾನೇ ಬರ್ಬೇಕು ಸೃಷ್ಟಿಗೆ ಅಂತ ಪರಮಾತ್ಮ ಹೇಳಿದ್ದಾರೆ.
ಆ ಸನಾತನ ಧರ್ಮದಲ್ಲಿ ಇದ್ದವ್ರು ನಾವು. ನಮ್ಮಲ್ಲೆಲ್ಲ ದೈವಿ ಗುಣಗಳಿತ್ತು, ಆತ್ಮದಲ್ಲಿ ಎಲ್ಲ ಕ್ವಾಲಿಟೀಸ್ ಇತ್ತು. ನಾವು ಜನನ ಮರಣ ಚಕ್ರದಲ್ಲಿ ಬರ್ತಾ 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 ಕಲಿಯುಗದ ಅಂತಿಮ ಸಮಯದಲ್ಲಿ ಬಂದು ಹಿಂದುಳಿತಾ ಬಂದ್ವಿ.
ಹ್ಮ್.
ಹಿಂದೂ ಧರ್ಮ ಅಂತ ಹೆಸರಿಟ್ಕೊಂಡಿದ್ವಿ. ಇದು ಧರ್ಮದ ಹೆಸರಲ್ಲ ಅಣ್ಣರೇ, ಸ್ಥಾನದ ಹೆಸರಿದು.
ಸ್ಥಾನದ ಹೆಸರು.
ಹೇಳ್ತಾರಲ್ವ, ಹಿಂದೂ ಸ್ಥಾನವು ಎಂದು ರತ್ನವು ನೀನಾಗು.
ಹ್ಮ್.
ಇದು ಸ್ಥಾನದ ಹೆಸರು, ಇದು ಧರ್ಮದ ಹೆಸರಲ್ಲ. ನಮ್ಮ ಧರ್ಮ ಯಾವುದು? ಸನಾತನ ಧರ್ಮ. ಆದಿ ಸನಾತನ ದೇವಿ ದೇವತಾ ಧರ್ಮದಲ್ಲಿ ಇದ್ದವ್ರು ನಾವು. ಇದೇ ಭಾರತ ಸ್ವರ್ಗ ಇದ್ದಿದ್ದು. ಇವಾಗ ಜನನ ಮರಣದಲ್ಲಿ ಬಂದು ನೋಡಿ, ಮುಳ್ಳು ಇದೆಯಲ್ಲ ಅಣ್ಣರೇ, ಸುತ್ತಬಿಟ್ಟಿದೆ.
ಹಾ ಹಾ.
ಸತ್ಯ ತ್ರೇತ ದ್ವಾಪರ ಕಲಿಯುಗ ಕೊನೆಗೆ ಬಂದಿದೆ ನೋಡಿ. ಮುಳ್ಳು ಕಲಿಯುಗದ ಕೊನೆಗೆ ಬಂದಿದೆ.
ಹೌದು. ಹಾ. ಹ್ಮ್.
ಕಲಿಯುಗ ರಾತ್ರಿ. ಈಗ ಹೇಗೆ ನೋಡಿ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ರಾತ್ರಿ ಅಂತ ಹೇಳ್ತೀವಲ್ವ, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳ್ತೀವಲ್ವ, ಹಾಗೇನೆ ಈ ಸೃಷ್ಟಿ ನಾಟಕ ಚಕ್ರದ ಆಯುಷ್ಯ ಐದು ಸಾವಿರ ವರ್ಷಗಳು.
ಹ್ಮ್.
ಐದು ಸಾವಿರ ವರ್ಷಗಳಿಗೊಮ್ಮೆ ಇದು ಪುನರಾವರ್ತನೆ ಆಗ್ತಾ ಇರುತ್ತೆ. ಒಂದೊಂದು ಯುಗದ ಆಯುಷ್ಯ ಸಾವಿರದ ಇನ್ನೂರ ಐವತ್ತು ವರ್ಷ. ನಾಲ್ಕು ಯುಗ ಸೇರಿಸಿ ಎಷ್ಟಾಯ್ತು? ಐದು ಸಾವಿರ
ಐದು
ಐದು ಸಾವಿರ
ವರ್ಷ.
ಸಾವಿರ.
ಐದು ಸಾವಿರ ವರ್ಷಗಳಾಯ್ತು. ಐದು ಸಾವಿರ ವರ್ಷಗಳಿಗೆ ಇದು ವರ್ಲ್ಡ್ ಡ್ರಾಮಾ ರಿಪಿಟೇಷನ್ ಆಗ್ತಾ ಇರುತ್ತೆ. ಹಾಗೇನೆ ಇದು ನಾವು ಎಷ್ಟು ಜನ್ಮಗಳು ಪಡ್ಕೊಳ್ತಾ ಬಂದಿದ್ದೀವಿ ಅಂತ ನೋಡಿ.
ಹ್ಮ್ ಹ್ಮ್ ಹ್ಮ್.
ಬಂಗಾರದ ಯುಗ ಸ್ವರ್ಗ ಮೇಲಿರುತ್ತೆ.
ಹ್ಮ್.
ಫಸ್ಟ್ ರಾಧಾಕೃಷ್ಣರ ರಾಜ್ಯ ಇರುತ್ತೆ ಅಲ್ಲಿ.
ಇವತ್ತು ನಾನು ಮೊದಲನೇ ಬಾರಿಗೆ ಇಲ್ಲಿಗೆ ಬ್ರಹ್ಮಕುಮಾರಿ ಮಠಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಈಗಾಗಲೇ ಇದ್ರ ಕುರಿತಾಗಿ ನಮಗೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ನಾವು ಶಿಡ್ಲಘಟ್ಟದಲ್ಲೇ ಇದ್ದು ನಾವು ಯಾಕೆ ಇದನ್ನು ಇಷ್ಟು ದಿವಸ ಮಿಸ್ ಮಾಡ್ಕೊಂಡ್ವಿ ಅನ್ನಿಸ್ತು. ಯಾಕಂತೇಳಿದ್ರೆ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಎಲ್ಲರಿಗೂ ಅವರದೇ ಆದಂತಹ ಒಂದು ಒತ್ತಡಗಳಿರುತ್ತದೆ. ಎಷ್ಟೇ ಒತ್ತಡಗಳಿದ್ದರೂ ಸಹ ದಿನದ ಒಂದು ತಾಸು ಈ ಮಠಕ್ಕೆ ಬಂದು ಧ್ಯಾನವನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಹಿರಿಯರು ಹೇಳ್ತಕ್ಕಂಥ ಒಂದು ಹಿತವಚನಗಳನ್ನು ಕೇಳಿದ್ದೇ ಆದರೆ ನಮಗೆ ಖಂಡಿತವಾಗಿ ಒಂದು ಮೋಕ್ಷ ಸಿಗೋದ್ರ ಮುಖಾಂತರ ನಮ್ಮ ಈ ಕಲಿಯುಗದಲ್ಲಿ ಯಾವ ರೀತಿಯಾಗಿ ನಾವು ಜನಗಳ ಮಧ್ಯೆ ಬದುಕಬಹುದು ಹಾಗೂ ಕಷ್ಟಗಳಲ್ಲಿರ್ತಕ್ಕಂಥ ಜನಗಳಿಗೆ ಯಾವ ರೀತಿಯಾಗಿ ನಾವು ಸಹಾಯ ಮಾಡ್ಬೋದು. ಎಲ್ಲರೂ ಉಳ್ಳವರೇ ಇರೋದಿಲ್ಲ ನಮ್ಮ ಕಾಲದಲ್ಲಿ. ಹಾಗಾಗಿ ಅವ್ರಿಗೆ ಯಾವ ರೀತಿಯಾಗಿ ನಾವು ಸಹಾಯ ಮಾಡಬೇಕು. ಕೇವಲ ನಾವು ಮಾತ್ರ ಹೊಟ್ಟೆ ತುಂಬ ತಿಂದರೆ ಸಾಲದು. ನಾವು ತಿನ್ನೋ ಒಂದು ಅನ್ನದಲ್ಲಿ ಇನ್ನೂ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿದಾಗ ಆ ತೃಪ್ತಿ, ಅಲ್ಲಿ ಸಿಗ್ತಕ್ಕಂಥ ಸಂತೋಷ ಇನ್ನೆಲ್ಲೂ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಹೇಳ್ತಾ ಇದ್ರು ಇಷ್ಟೊತ್ತು ಈ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ಕಲಿಯುಗ, ಮತ್ತೆ ಈ ಕಲಿಯುಗದಲ್ಲಿ ಏನೆಲ್ಲ ಜಾತಿ ಭೇದ ಮತ ಈ ಒಡೆದಾಟಗಳು ಇದೆಲ್ಲ ಹಾಗೆ ಕೊನೆಗೆ ಮೊದಲಿಗೆ ಏನು ನಾವು ಸತ್ಯಯುಗ ಎಂದಿತ್ತು ಅಲ್ಲಿಗೆ ಬರ್ತೀವಿ ನಾವು ಮತ್ತೆ ಸುತ್ತಾಕೊಂಡು.
ಮನುಷ್ಯ ಮಾಡದಿರ್ತಕ್ಕಂತಹ ಏನು ಈ ಅನ್ಯಾಯಗಳಿದಾವೆ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಆ ಭಗವಂತನೇ ಬರಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮನುಷ್ಯನಿಂದ ಮನುಷ್ಯನನ್ನ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಷ್ಟು ಹಠಮಾರಿ ಮನುಷ್ಯ ಅನ್ನೋನು. ಹಾಗಾಗಿ ಆ ಭಗವಂತನೇ ಮುಂದಿನ ದಿನಗಳಲ್ಲಿ ನಮ್ಮ ಮನುಷ್ಯ ಜನ್ಮಕ್ಕೆ ಮನುಷ್ಯನಿಗೆ ಒಳ್ಳೆ ಬುದ್ಧಿಯನ್ನು ಕೊಡ್ತಕ್ಕಂಥದ್ದಾಗಲಿ. ಇವತ್ತಿನ ವಿಶೇಷವಾದ ದಿನದಲ್ಲಿ ಮಹಾಶಿವರಾತ್ರಿಯ ದಿನದಂದು ನನಗೆ ಈ ಒಂದು ಸಂದೇಶವನ್ನು ಹೇಳ್ದಿರ್ತಕ್ಕಂತಹ ಮಾತಾಜಿಯವರಿಗೆ, ಜಯಕ್ ಅವರಿಗೆ ನನಗೆ ತುಂಬ ಸಂತೋಷ ಆಯಿತು.
ವಿಜಯಕುಮಾರ್ ಜಯಕ್ ಅವರು.
ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೂ ನಾನು ಈ ಮುಖಾಂತರ ಮನವಿ ಮಾಡ್ಕೋತೀನಿ, ದಯಮಾಡಿ ಯಾರೆಲ್ಲ ಇಲ್ಲಿಗೆ ಬಂದಿಲ್ಲ ದಯಮಾಡಿ ಇಲ್ಲಿಗೆ ಬನ್ನಿ. ನಮ್ಮದು ಸನಾತನ ಧರ್ಮ, ಭಾರತ ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ನಾವು ಯಾರೆಲ್ಲ ಇದ್ದೀವಿ ಅವರೆಲ್ಲರೂ ಇಲ್ಲಿಗೆ ನಾವು ಭೇಟಿ ಕೊಟ್ಟು ದಿನದ ಒಂದು ಅರ್ಧ ತಾಸಾದರೂ ಇಲ್ಲಿ ಕೂತು ಹೋದರೆ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಇನ್ನೂ ಮುಂದಕ್ಕೆ ನಾವು ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅನುವಾಗುತ್ತೆ ಅಂತೇಳಿ ಎಲ್ರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ.
ಸಿಗಲಿ. ಪರಮಾತ್ಮ ನೆನಪು ಮಾಡಿ ಎಲ್ಲರೂ ಸುಖ, ಶಾಂತಿ, ಆನಂದ, ಸದ್ಗುಣಗಳಿಂದ ಜೀವನವನ್ನು ಸಂಪನ್ನ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಶಿವರಾತ್ರಿಯ ಒಂದು ಮಹತ್ವ ಏನು ಅಂತ ನಾನು ಎರಡು ಮಾತು ತಿಳಿಸ್ಕೊಡೋಕ್ಕೆ ಬಯಸ್ತೀನಿ. ಅಂದರೆ ಎಲ್ಲರೂ ಸಹ ಪರಮಾತ್ಮ ನೆನಪು ಮಾಡಿ ಜೀವನದಲ್ಲೇನೋ ದುಃಖ, ಅಶಾಂತಿ, ರೋಗ, ಶೋಕ, ಬಂಧನ ಇದೆಲ್ಲ ಇದೆ, ಅದರಿಂದ ಮುಕ್ತರಾಗಿ ಎಲ್ಲರೂ ಮನಸ್ಸು ಶಾಂತಿಯಿಂದ, ನೆಮ್ಮದಿಯಿಂದ, ಸದ್ಗುಣಗಳಿಂದ ಸಂಪನ್ನ ಆಗಲಿ ಅಂತ. ಆಮೇಲೆ ಶಿವರಾತ್ರಿ ಅಂದರೆ ಪರಮಾತ್ಮ ಸೃಷ್ಟಿಗೆ ಬಂದಿದ್ದಾರೆ. ಆಮೇಲೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪರಮಾತ್ಮ ಸೃಷ್ಟಿಗೆ ಬಂದು ಈ ಒಂದು ಜ್ಞಾನವನ್ನು ತಿಳಿಸ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂದ್ರೇ ಇದು ಭಗವಂತನ ಸ್ಕೂಲ್ ಕಾಲೇಜು ಆಗಿದೆ. ಇದು ದೇವತಾ ಡಿಗ್ರಿ ಆಗುವಂಥ ಕಾಲೇಜು ಪರಮಾತ್ಮಂದು. ಇಲ್ಲಿ ಬೆಳಗ್ಗೆ ಸ ಅಂದರೆ ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ನೆನಪು ಮಾಡಿ ಪರಮಾತ್ಮನ ಆಶೀರ್ವಾದವನ್ನು ಪಡ್ಕೊಂಡು ಪರಮಾತ್ಮನ ಜ್ಞಾನವನ್ನು ಕೇಳ್ತಾ ಇದ್ದಾಗ ನಮ್ಮ ಜೀವನದಲ್ಲಿ ಕತ್ಲು ಅನ್ನೋದು ಬರಲ್ಲ, ಅಂದರೆ ಬೆಳಕು ಅನ್ನೋದು ಬರುತ್ತೆ. ಹಾಗೆಯೇ ನಾವು ಈಗ ಉಪವಾಸ ಅಂತ ಏನು ಮಾಡ್ತೀವಿ, ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರೋದು. ಪರಮಾತ್ಮನ ನೆನಪಿನಲ್ಲಿ ಸದಾ ಇರೋದೇ ನಿಜವಾದ ಉಪವಾಸ ಆಗಿದೆ. ಜ್ಞಾನದಿಂದ ಮುಕ್ತಿ, ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತೀವಿ. ತಮ್ಮೆಲ್ಲರಿಗೂ ನನ್ನ ಒಂದು ಶುಭ ಆಶಯ ಏನು ಅಂದರೆ, ಎಂಬತ್ತೊಂಬತ್ತು ವರ್ಷಗಳಾಯಿತು ಪರಮಾತ್ಮ ಸೃಷ್ಟಿಗೆ ಬಂದು. ಇದು ಗುಪ್ತ ರೂಪದಲ್ಲಿ ಇಲ್ಲಿ ಜ್ಞಾನ ಕೊಡ್ತಿದ್ದಾರೆ ಪರಮಾತ್ಮ. ಎಲ್ಲರೂ ಬಂದು ಜ್ಞಾನ ತಿಳ್ಕೊಂಡು ಸರ್ವ ಸರ್ವ ಗುಣಗಳಿಂದ ಸಂಪನ್ನ ಆಗಿ ಸ್ವರ್ಣಿಮ ಯುಗವನ್ನು ನಾವೆಲ್ಲರೂ ಸೇರಿ ನಿರ್ಮಾಣ ಮಾಡೋಣ, ಮತ್ತು ಹೊಸ ಯುಗ ರಾಮರಾಜ್ಯವನ್ನು ತಯಾರು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಗಳು.
ಈ ಶಿವ ಪರಮಾತ್ಮ ಈ ದಿನ ಶಿವ ಜಯಂತಿ ಅಂತ ನಾವು ಆಚರಣೆ ಏನು ಮಾಡ್ತೀವಿ, ಎಲ್ಲ ಈ ಮನುಕುಲ ಮನುಕುಲವನ್ನು ಕತ್ತಲೆಯಿಂದ ಬೆಳಕಿಗೆ ಬರುವಂತಹ ಒಂದು ಜಯಂತಿ ಇದು. ಅದಕ್ಕೆ ಶಿವರಾತ್ರಿ ಅಂತ ಹೇಳ್ತೀವಿ. ಶಿವ ಬಂದು ಏನು ಈ ಮನುಕುಲ ಮನುಕುಲವೆಲ್ಲ ಕತ್ತಲೆಯಲ್ಲಿರ್ತದೆ, ಆ ಮನುಕುಲವನ್ನು ಬೆಳಕಿಗೆ ತಂದು ಬಿಡ್ತಾರೆ. ಅಂದರೆ ಅದು ಸೊ ಜ್ಞಾನ ಕೊಟ್ಟು, ಅಂದರೆ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಅಗ್ ಅಂದರೆ ಸುಜ್ಞಾನ ಅಂತಂದರೆ ಎಲ್ಲರಿಗೂ ಸಹ ಒಳ್ಳೆಯ ವಿದ್ಯೆ, ಬುದ್ಧಿ, ಆರೋಗ್ಯ, ಐಶ್ವರ್ಯ, ಮತ್ತು ಅದೇ ರೀತಿಯಾದಂಥ ಒಂದು ಕೆಟ್ಟ ಗುಣಗಳು, ದೋಷಗಳನ್ನು ಕಳೆದು ಒಳ್ಳೆಯ ಗುಣಗಳು ಬರಬೇಕು ಅಂತ ಈ ಶಿವರಾತ್ರಿ ದಿನ ಉಪವಾಸ ಅಂತ ಆಚರಣೆ ಮಾಡಿ ಪ್ರತಿಯೊಬ್ಬರಿಗೂ ಸಹ ತನ್ನಲ್ಲಿರುವಂತಹ ದುಷ್ ದುಶ್ಚಟಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ಬರ್ ಬರ್ ಬರಲಿಕ್ಕೋಸ್ಕರ ಈ ಶಿವ ಶಿವ ಜಯಂತಿಯನ್ನು ಆಚರಣೆ ಮಾಡಿ ಎಲ್ಲರಿಗೂ ಸಹ ಈ ಶಿವಭಗವಂತ ಪರಮಾತ್ಮ ಪ್ರತಿಯೊಬ್ಬರಿಗೂ ಮನುಕುಲದ ಜನತೆಗೂ ಒಳ್ಳೆ ಮಾಡಲಿ, ಆಮೇಲೆ ಒಳ್ಳೆಯ ಗುಣಗಳು ಬರಲಿ, ಎಲ್ಲರಿಗೂ ಜ್ಞಾನ ಸಿಗಲಿ, ಪ್ರತಿಯೊಬ್ಬರಿಗೂ ಸುಖ ಶಾಂತಿ ನೆಮ್ಮದಿ ಎಲ್ಲರಿಗೂ ಸಿಗಲಿ ಅಂತ ಈ ಒಂದು ಶಿವರ ಶಿವರಾತ್ರಿಯನ್ನ ಪ್ರತಿಯೊಬ್ಬರೂ ಸಹ ತಮ್ಮದೇ ಆದಂಥ ವಿಧಾನದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಂತ ನಾವು ನಮ್ಮ ಸಂಸ್ಥೆಯಾದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕಡೆಯಿಂದನೂ ಸಹ ವರ್ಷ ವರ್ಷನೂ ಈ ಒಂದು ಮಹಾಶಿವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಎಲ್ಲ ಎಲ್ಲ ಇಲ್ಲಿ ಬರುವಂತಹ ಪ್ರತಿಯೊಂದು ಮನುಕುಲಕ್ಕೆ, ಅಂದ್ರೆ ಎಲ್ಲ ಆತ್ಮಗಳಿಗೆ ಒಂದು ಜ್ಞಾನವನ್ನು ಕೊಟ್ಟು ಪರಮ ಪವಿತ್ರ ಪೂಜ್ಯ ಪುಣ್ಯ ಆತ್ಮನ್ನಾಗಿ ಮಾಡಿ ಸತ್ಯಯುಗದ ಮಹಾರಾಜರನ್ನಾಗಿ ಮಾಡುವಂತ ಒಂದು ಸಂಸ್ಥೆ ಅದು ಬ್ರಹ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸಂಸ್ಥೆ. ಈ ದಿನದಂದು ಏನು ಈ ಕಾರ್ಯಕ್ರಮದಲ್ಲಿ ಬಂದು ಏನು ಇವತ್ತು ಸಂಸ್ಥೆಯವರು ಇವತ್ತು ಶಿವ ಜಯಂತಿಯನ್ನು ಆಚರಣೆ ಮಾಡಿ ಮನುಕುಲಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಬಯಸ್ಲಿ, ಒಳ್ಳೆ ಮಳೆ, ಒಳ್ಳೆ ಒಳ್ಳೆ ಒಂದು ಬೆಳೆ ಮತ್ತು ಎಲ್ಲ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಏನು ಬಯಸ್ತಾರೆ, ಈ ಒಂದು ಸಂಸ್ಥೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡುವಂತ ಒಂದು ಸಂಸ್ಥೆ ಆದ್ರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವ ಸಂಸ್ಥೆ. ಇಲ್ಲಿ ಯಾವುದೇ ರೀತಿಯಂತ ಏನೇ ರೀತಿ ಅಂತ ಏನು ಚಾರ್ಜಸ್ ಇಲ್ದಿರ ಉಚಿತವಾಗಿ ಬೆಳಗ್ಗೆ ಮತ್ತು ರಾತ್ರಿ ಒಂದೊಂದು ಅವರು ಕ್ಲಾಸ್ ಮಾಡ್ತಾರೆ. ಅಂದ್ರೆ ಆತ್ಮ ಆತ್ಮದ ಜ್ಞಾನ, ಪರಮಾತ್ಮನ ಜ್ಞಾನ, ಅಂದ್ರೆ ಆತ್ಮ ಪರಮಾತ್ಮನ ಜ್ಞಾನವನ್ನು ಕೊಟ್ಟು ಜ ಏನು ಮನುಕುಲಕ್ಕೆ ಮನುಷ್ಯರಿಗೆ ಆ ಜ್ಞಾನದ ಕಡೆಗೆ ಕರ್ಕೊಂಡೋಗಿ ಅವ್ರಿಗೆ ಶಾಂತಿಯನ್ನು ಕೊಡುವಂತಹ ಒಂದು ಸಂಸ್ಥೆ ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಸಂಸ್ಥೆ. ಆ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಸಹ ಶಾಂತಿ ಸಿಗಲಿ, ಒಳ್ಳೇದಾಗ್ಲಿ, ಎಲ್ಲರೂ ಸಹ ಒಳ್ಳೆ ಒಳ್ಳೆ ಮಳೆ ಬರಲಿ, ಬೆಳೆ ಬರಲಿ, ಒಳ್ಳೆ ಶಾಂತಿ, ಅವ್ರ ಮನುಕುಲದಲ್ಲಿರೋಂಥ ಎಲ್ಲ ಕೆಟ್ಟದೋಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ನನ್ನ ಕಡೆಯಿಂದ ಮತ್ತು ಸಂಸ್ಥೆಯ ಕಡೆಯಿಂದ ನಾನೊಂದು ಎರಡು ಎರಡು ಮಾತು ಹೇಳೋದಕ್ಕೆ ಇಚ್ಛಿಸ್ತೇನೆ. ಎಲ್ರಿಗೂ ಸಹ ಈ ಮಹಾಶಿವರಾತ್ರಿ ಹಬ್ಬದ ದಿನ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಓಂ ಶಾಂತಿ. ಈ ಪಕ್ಕದ ಇನ್ನ.
ಶಿವರಾತ್ರಿಯ ಹಬ್ಬದ ನಾಡಿನ ಜನತೆಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಬ್ರಹ್ಮಕುಮಾರಿ ಇವರ ಒಂದು ಆಶ್ರಮಕ್ಕೆ ಬಂದಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊಟ್ರ ಅವಾಗ ಕೊಟ್ರ ಅವ್ರಕ
ಓಕೆನಾ ವಾಪಸ್
ಆಗುತ್ತಲ್ಲ?
ಹಿಂದೆ ಹಿಂದೆ ನಡಿ. Okay okay sir.
Madam, ನಾನು ಸೆಂಟ್ರು ಚೆನ್ನಾಗಿತ್ತು.
ಏನಪ್ಪ ನಿನ್ನ ಹೆಸರು? ಇದು ಆತ್ಮ ಸ್ಮೃತಿಯ ತಿಲಕ. ಆತ್ಮ ಹಣೆ ಮಧ್ಯದಲ್ಲಿರುತ್ತೆ. ಅದಕ್ಕೆ ನಾವು ಕಷ್ಟಗಳು ಬಂದಾಗ ನಮ್ಮ ಹಣೆ ಬರಹ ಅಂತ ಹೇಳ್ತೀವಿ.